ಆರ್ಎಸ್ಪಿ ಸಮೂಹ ಸಂಸ್ಥೆಯು ಅನೇಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಿ ಸುಮಾರು ಜನರಿಗೆ ಉದ್ಯೋಗ ನೀಡಿ ಬಡವರಿಗೆ ಬದುಕು ಕಟ್ಟಿಕೊಳ್ಳಲು ತನ್ನದೇ ಆದ ಪ್ರಯತ್ನ ಮಾಡ್ತಾ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಈಗ ಹೊಸ ಹೆಜ್ಜೆ ಫಿಲಂ ಇಂಡಸ್ಟ್ರಿಯಲ್ ಕಡೆಗೆ ಸಾಗುತ್ತಿದೆ. ಆರ್ಎಸ್ಪಿ ಫಿಲಂ ಪ್ರೊಡಕ್ಷನ್ಸ್ ವತಿಯಿಂದ ರತ್ನಾಪುರ ಭಂಡಾರ ನಿಧಿ ಎಂಬ ಕನ್ನಡ ಚಲನಚಿತ್ರ ಚಿತ್ರೀಕರಣಕ್ಕೆ ನಿರ್ಮಾಪಕರಾಗಿ ರವಿ ಎಸ್ ಪೂಜಾರಿ ಅವರು ಪ್ರಾರಂಭೋತ್ಸವಕ್ಕೆ ಸಸಿಗೆ ನೀರನ್ನು ಎರೆಯುವ ಮುಖಾಂತರವಾಗಿ ಚಾಲನೆ ನೀಡಿದರು. ಅನೇಕ ವರ್ಷದ ಕನಸು ಇವತ್ತು ನನಸಾಗಿದೆ. ನಮ್ಮ ಉತ್ತರ ಕರ್ನಾಟಕದ ಕಲಾವಿದರನ್ನು ಬೆಳೆಯುವ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಆರ್ಎಸ್ಪಿ ಸಮೂಹ ಸಂಸ್ಥೆ ಮಾಡ್ತಾ ಇದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಎಂದರು. ಈ ಚಿತ್ರೀಕರಣವನ್ನು ಒಳ್ಳೆಯದಾಗಿ ಮೂಡಿ ಬರಲೆಂದು ಶುಭ ಹಾರೈಸಿದರು.
ನಮ್ಮ ಆರ್ ಎಸ್ ಪಿ ಸಮೂಹ ಸಂಸ್ಥೆಯ ಮತ್ತೊಂದು ಮೈಲುಗಲ್ಲು ಅನ್ನುವಂಥ ವಾಕ್ಯದೊಂದಿಗೆ ಶ್ರೀ ಶಿವಯೋಗಿ ಸಿದ್ದೇಶ್ವರ ನಾಡಿನಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ಆರ್ ಎಸ್ ಪಿ ಸಮೂಹ ಸಂಸ್ಥೆಯ ಮತ್ತೊಂದು ಉದ್ಯೋಗ ಕೊಡುವಂತ ಕಾರ್ಯವನ್ನ ಮಾಡ್ತಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಆಗಮಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ R S P film production ವತಿಯಿಂದ ರತ್ನಾಪುರ ಭಂಡಾರ ನಿಧಿ ಅನ್ನುವಂಥ ವಿಶೇಷವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಮತ್ತು ದೈವ ಭಕ್ತಿಯನ್ನು ಹೊಂದಿರತಕ್ಕಂಥ ಈ ಚಲನಚಿತ್ರ ಇವತ್ತಿನ ದಿನ ಚಿತ್ರೀಕರಣ ಪ್ರಾರಂಭವಾಗ್ತಾ ಇದೆ. ಅದನ್ನು ತಮ್ಮೆಲ್ಲರ ಜೊತೆ ಹಂಚಿಕೊಳ್ಳಲು ಬಹಳ ಸಂತೋಷ ಅನಿಸ್ತಾ ಇದೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯಗಳಾಗಿರ್ತಕ್ಕಂಥ ಅಲಿಬಂದಿ ಸರ್ ಅವರು ಬಂದಾರೆ, ಗಿರೀಶ್ ಅಣ್ಣ ಬುಟಾಳಿ ಅವರಿದ್ದಾರೆ. ಜೊತೆಗೆ ಈ ಚಲನಚಿತ್ರದ ನಟಿ ಪ್ರೇರಣಾ, ಇವರದು ಮೂಲತಃ ಮೈಸೂರು, ಆದರೆ ಇವರು ಬೆಂಗಳೂರಲ್ಲಿ ಅನೇಕ ಚಿತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನನ್ನ ಮಡದಿ ಪ್ರಿಯಾ ಅವರಾಗಿರ್ಬೋದು, ಜೊತೆಗೆ ಹಾಲೇಶ್, ಸದ್ದು ಒಡೆಯರ್, ಸಕಾರವ, ಮಲ್ಲಿಕಾರ್ಜುನ್, ಮಲ್ಲಪ್ಪ, ಸುನೀಲ್, ಸಂಜೀವೀರ್, ಸೋಮನಾಥ್, ಇದಲ್ಲದೆ ಅನೇಕ ಕಲಾವಿದರು, ಸಂಗಮೇಶ್, ಇದಲ್ಲದೆ ಅನೇಕ ಕಲಾವಿದರು ಈ ಚಿತ್ರದಲ್ಲಿ ಭಾಗವಹಿಸ್ತಾರೆ. ಇದು ವಿಶೇಷವಾಗಿ ಉತ್ತರ ಕರ್ನಾಟಕದ ಕಲಾವಿದರನ್ನ ಪ್ರೋತ್ಸಾಹಿಸಲು, ಉತ್ತರ ಕರ್ನಾಟಕದ ಕಲಾ ಪ್ರತಿಭೆಗಳನ್ನ ಪ್ರತಿಭೆಗಳಿಗೆ ಅವಕಾಶ ಕೊಡುವುದರ ಜೊತೆಗೆ ನಾವು ಕೂಡ ಒಂದು ಹೊಸ ಉದ್ಯೋಗದ ದಾಪುಗಾಲ ಹಾಕ್ತಾ ಹೋಗ್ಬೇಕಂತ ಆಲೋಚನೆ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಲಹೆ ಸಹಕಾರ ಅಗತ್ಯವಾಗಿದೆ. ವಿಶೇಷವಾಗಿ ಈ ಒಂದು ಕ್ರಮಕ್ಕೆ ನನ್ನೆಲ್ಲ ಮಾಧ್ಯಮದ ಸ್ನೇಹಿತರು ಕೂಡ ಬಂದಿದ್ದಾರೆ. ಅವರಿವರೆನ್ನದೇ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ನಿಮ್ಮೆಲ್ಲರಲ್ಲಿ ನನ್ನ ಕಳಕಳಿಯ ವಿನಂತಿ, ಅತ್ಯಂತ ಸಾಮಾಜಿಕವಾಗಿ ತಮ್ಮದೇ ಆಗಿರತಕ್ಕಂಥ ಕಾರ್ಯವನ್ನ ಸಾರ್ವಜನಿಕವಾಗಿ ಮಂಡಿಸಿ, ನಮ್ಮ ಏಳಿಗೆಯನ್ನ ಜನರಿಗೆ ತಲುಪಿಸಿ, ನಮ್ಮ ವ್ಯಾಪಾರ ಉದ್ಯೋಗ ಕ್ಷೇತ್ರದಲ್ಲಿ ಬೆಳವಣಿಗೆಯನ್ನ ಕಾಣಲು ಕಾಣಲು ತಾವೆಲ್ಲ ಕಾರಣೀಭೂತರಾಗಿದ್ದೀರಿ. ಅದೇ ರೀತಿಯಾಗಿ ಇವತ್ತು ಕೂಡ R S P film production ವತಿಯಿಂದ, ಬ್ಯಾನರ್ ವತಿಯಿಂದ ರತ್ನಾಪುರ ಭಂಡಾರ ನಿಧಿ ಅನ್ನುವಂಥ ಚಲನಚಿತ್ರ ಏನು ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ, ಅದಕ್ಕೆ ತಮ್ಮದು ಸಹಕಾರ ಬಹಳ ಅಗತ್ಯ ಇದೆ. ದಯವಿಟ್ಟು ತಾವು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಚಿತ್ರಕ್ಕೆ ಒಳ್ಳೆಯ ಚಿತ್ರ ಒಳ್ಳೆಯದಾಗಿ ಮೂಡ್ಲಿ ಬರಲಿ ಅಂತ ತಮ್ಮೆಲ್ಲರ ಶುಭ ಹಾರೈಕೆಯನ್ನ ಬಯಸ್ತಾ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಆತ್ಮೀಯರು, ವಿಶೇಷವಾಗಿ ನನ್ನೆಲ್ಲ ಸಹ ಉದ್ಯೋಗಿಗಳು, ಅವರಿವರೆನ್ನದೇ ಅನೇಕರು ಈ ಕಾರ್ಯಕ್ರಮಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದೀರಿ. ಅವರಿಗೆಲ್ಲರಿಗೆ ನಾನು ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮಾಡ ಮಾತಾಡಲ್ಲ, ಇದು ನಮ್ದು ಪೂಜೆ, ಹೋಮ, ಹವನ, ಪೂಜೆ ಅಂತ ಹೇಳಿ ಈಗ ತಾನೇ ನಮ್ದು ರತ್ನಾಪುರ ಭಂಡಾರ ನಿಧಿ ಅನ್ನುವಂಥ ಚಲನಚಿತ್ರಕ್ಕೆ ಆಕ್ಷನ್ ಕಟ್ ಆಗಿದೆ.
ಈ ಒಂದು ಕಾರ್ಯಕ್ರಮದಲ್ಲಿ ನಟಿ ಪೇರನಾ ಹಾಗೂ ಗಿರೀಶ್ ಬುಟಾಳಿ, ಸಾಹಿತಿಗಳಾದ ಅಲಿ ಬಾದಿ ಹಾಗೂ ಇನ್ನಿತರ ಕ್ಯಾಮರಾಮೆನ್ಗಳು ಮತ್ತು ಚಿತ್ರೀಕರಣದ ಎಲ್ಲಾ ಬಳಗದವರು ಹಾಜರಿದ್ದರು. ಅಜಯ್ ಕಾಂಬ್ಳೆ, ಪ್ರಗತಿ ಟಿವಿ, ಚಿಕ್ಕೋಡಿ.